30 ವರ್ಷಗಳ ನಂತರ ಈ ಒಂದು ಹಬ್ಬ ನಮ್ಮ ಜಿಲ್ಲೆಗೆ ಬಂದಿದೆ. ನಾವೆಲ್ಲರೂ ಅದನ್ನು ಅತ್ಯಂತ ಸಂಭ್ರಮದಿಂದ ಸ್ವಾಗತ ಮಾಡ್ತಾ ಇದ್ದೇವೆ. ಯಾವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡಕ್ಕೋಸ್ಕರ ಕೊಡುಗೆ ಕೊಟ್ಟಂಥ ಹಲವಾರು ಮಹನೀಯರ ಸ್ಮರಣೆ ಆಗಬೇಕು, ಕನ್ನಡವನ್ನು ಇನ್ನಷ್ಟು ವಿಸ್ತಾರ ಮಾಡುವಂಥ, ಕನ್ನಡವನ್ನು ಬೆಳೆಸುವಂಥ, ಕನ್ನಡವನ್ನು ವಿಶ್ವವ್ಯಾಪಿ ಮಾಡುವಂಥ ಯೋಜನೆಗಳನ್ನು ರೂಪಿಸಬೇಕು ಅಂತ ಚರ್ಚೆಗಳು ನಡೆಯುವಂಥ ಸಮಯದಲ್ಲಿ ಕೆಲವು ಸಾಹಿತಿಗಳು, ಸೋಕಾಲ್ಡ್ ಸಾಹಿತಿಗಳು ಇಲ್ಲ ಸಲ್ಲದ ಒಂದು ವಿಷಯವನ್ನು ಮುಂದಿಟ್ಕೊಂಡು ಗೊಂದಲವನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಟಿಪ್ಪುವಿನ ಒಂದು ವಿಚಾರಗೋಷ್ಠಿನ ಇಟ್ಕೊಳ್ಬೇಕು ಅಂತೇಳಿ. ಸಾಹಿತಿಗಳಾದಂಥವರು ಕನಿಷ್ಠ ಅಧ್ಯಯನಶೀಲರು ಅಂತ ನಾನು ಅಂದ್ಕೊಳ್ತೀನಿ. ಅಧ್ಯಯನವನ್ನು ಮಾಡಿಕೊಂಡು ಅವ್ರು ಮಾತಾಡ್ತಾರೆ ಅಂತ. ಟಿಪ್ಪುವಿಗೂ ಕನ್ನಡಕ್ಕೂ ಯಾವ ಸಂಬಂಧವೂ ಇಲ್ಲ. ಮೊದಲನೇದಾಗಿ ಟಿಪ್ಪು ಒಬ್ಬ ಕನ್ನಡ ವಿರೋಧಿ. ಮೈಸೂರಿನ ಸಂಸ್ಥಾನವನ್ನು ಕಿತ್ಕೊಂಡು ಯಾವ ಅವನ ತಂದೆ ಸ್ವಂತ ರಾಜ್ಯವನ್ನು ಮಾಡ್ಕೊಂಡು ಘೋಷಣೆ ಮಾಡ್ಕೊಳ್ತಾನೋ ಶ್ರೀರಂಗಪಟ್ಟಣದಲ್ಲಿ, ಆ ದಿವಸವೇ ಕನ್ನಡವನ್ನು ನಿಷೇಧ ಮಾಡಿ ಪರ್ಷಿಯನ್ ಲ್ಯಾಂಗ್ವೇಜನ್ನು ಆತ ಅಧಿಕೃತವಾಗಿ ರಾಜ್ಯ ಭಾಷೆಯನ್ನಾಗಿ ಮಾಡ್ತಾನೆ. ಮೈಸೂರಿನ ಅರಮನೆಯ ಪತ್ರಗಾರಕ್ಕೆ ಹೋದರೆ ಸುಮಾರು 100 ಪತ್ರಗಳು ಹೈದರಾಲಿ ಮತ್ತು ಟಿಪ್ಪು ಪತ್ರವ್ಯವಹಾರ ಮಾಡಿರುವಂಥ, ಆಮಂತ್ರಣ ಪತ್ರಿಕೆ ಹೊರಡಿಸಿರುವಂಥ ಸುಮಾರು 100ಕ್ಕೂ ಹೆಚ್ಚು ಪರ್ಷಿಯನ್ ಭಾಷೆಯಲ್ಲಿರುವಂಥ ಪತ್ರಗಳನ್ನು ನಾವು ನೋಡ್ಬೋದು. ಸಾಹಿತಿಗಳು ದಯವಿಟ್ಟು ಒಂದ್ಸಲ ಭೇಟಿ ಕೊಡಬೇಕು ಅನ್ನುವಂಥ ಮನವಿಯನ್ನು ಮಾಡ್ತೀನಿ. ಇವತ್ತು ನಮ್ಮ ರಾಜ್ಯದ ಆಡಳಿತದಲ್ಲಿ ನಾವು ಬಳಸ್ತಾ ಇರುವಂಥ ಸುಮಾರು 150ಕ್ಕೂ ಹೆಚ್ಚು ಪದಗಳು ಪರ್ಷಿಯನ್ ಪದ. ತುಂಬ ಜನಕ್ಕೆ ಆ ವಿಷಯವೇ ಗೊತ್ತಿರೋದಿಲ್ಲ. ಉದಾಹರಣೆಗೆ ಸರ್ಕಾರ, ಪ್ರತಿನಿತ್ಯ ರಾಜ್ಯ ಸರ್ಕಾರ, ಭಾರತ ಸರ್ಕಾರ, ಸರ್ಕಾರ ಅಂತ ಹೇಳ್ತಾನೆ ಇರ್ತೀವಿ. ಆ ಸರ್ಕಾರ ಅನ್ನುವ ಪದವೇ ಪರ್ಷಿಯನ್ ಪದ, ಕನ್ನಡ ಪದ ಅಲ್ಲ ಅದು. ಇನ್ನು ಇಲಾಖೆ, ಕಚೇರಿ,
ಕನ್ನಡ ಪದ ಯಾವುದು ಸರ್ಕಾರಕ್ಕೆ?
ನೀವು ಹೇಳಬೇಕು.
ನೀವು ಹೇಳಿ, ನನಗೆ ಗೊತ್ತ ಸಾಹಿತಿ ಸರ್ಕಾರ ಅನ್ನುವಂಥದ್ದು.
ಅಲ್ಲಲ್ಲ, ನಾನು ಸಾಹಿತಿ ಅಲ್ಲ, ನಾನು ಮುಗಿಸ್ಬಿಡ್ತೀನಿ, ಫಸ್ಟ್ ಮುಗಿಸ್ಬಿಡ್ತೀನಿ. ನಾನು ಫಸ್ಟ್ ಮುಗಿಸ್ಬಿಡ್ತೀನಿ, ಆಮೇಲೆ ನೀವು ಮಾತಾಡಿ. ಸರ್ಕಾರ ಅನ್ನೋ ಪದ ಇರ್ಬೋದು, ಇಲಾಖೆ ಅನ್ನೋ ಪದ ಇರ್ಬೋದು, ಕಚೇರಿ ಅನ್ನುವಂಥ ಪದ ಇರ್ಬೋದು, ಜಿಲ್ಲೆ ಅನ್ನುವಂಥ ಪದ ಇರ್ಬೋದು, ತಾಲೂಕು, ಶಿಫಾರಸ್ಸು, ಆಸಾಮಿ, ಅಸಲು, ಉಮೇದು, ಕವಾಯತ್ತು, ಪೇದೆ, ಇಂಥ 150ಕ್ಕೂ ಹೆಚ್ಚು ಪದಗಳು ಇವತ್ತು ಪರ್ಷಿಯನ್ ಪದಗಳು ಕನ್ನಡದ ವಸನುಳಿದು ಒಳಗೆ ಬಂದು ಇವತ್ತು ನಮ್ಮ ರಾಜ್ಯದ ಭಾಷೆಯಾಗಿ ಇದು ಮಾರ್ಪಟ್ಟಿದೆ. ಇಂತಹ ಕನ್ನಡ ವಿರೋಧಿ ಟಿಪ್ಪು ಸುಲ್ತಾನನ ಒಂದು ಗೋಷ್ಠಿನ ಇಟ್ಕೊಳ್ಬೇಕು ಅಂತ ಕರೀತಾ ಇರುವಂಥದ್ದು ಇದು ಕನ್ನಡ ವಿರೋಧಿ ನಿಲುವು. ಹಾಗೆ ಮೈಸೂರು ಮಹಾರಾಜರ ಬಳಿ ಕುದುರೆಯನ್ನು ಸಾಕ್ಲಿಕ್ಕೋಸ್ಕರ ಬಂದಂಥ, ದೇವನಹಳ್ಳಿಯಿಂದ ಕುದುರೆಯನ್ನು ನೋಡ್ಕೊಳ್ಳಿಕ್ಕೋಸ್ಕರ ಬಂದಂಥ ಹೈದರಾಲಿ ಮೈಸೂರು ಮಹಾರಾಜರನ್ನು ಕತ್ತಲಲ್ಲಿಟ್ಟು ಒಂದು ಡಿಫ್ಯಾಕ್ಟೋ ರಾಜನಾಗಿ ಸುಮಾರು 70 ವರ್ಷಗಳಿಗೂ ಹೆಚ್ಚು ಕಾಲ ತನ್ನ ರಾಜನಾಗಿ ಮೆರೀತಾನೆ. ಒಬ್ಬ ರಾಜದ್ರೋಹಿ ಹೌದು. ಅಷ್ಟೇ ಅಲ್ಲ, ಮಂಡ್ಯ ಮತ್ತು ಶ್ರೀರಂಗಪಟ್ಟಣ ಕೇರಳದ ಭಾಗಗಳಲ್ಲಿ ಹತ್ತಾರು ದೇವಾಲಯಗಳನ್ನು ಹೊಡೆದು ಹಾಕಿ ಅಲ್ಲಿ ಮಸೀದಿ ನಿರ್ಮಾಣ ಮಾಡಿ ಲಕ್ಷಾಂತರ ಹಿಂದೂಗಳನ್ನು ಮತಾಂತರ ಮಾಡಿ ಇವತ್ತು ಕೇರಳದಲ್ಲಿ ಇವತ್ತೇನಾದರೂ ಸುಮಾರು 28-29% ಮುಸಲ್ಮಾನರ ಸಂಖ್ಯೆ ಆಗಬೇಕಾದ್ರೆ ಅಪ್ ಟು ದಾವಣಗೆರೆವರೆಗೂ ಇವತ್ತೇನಾದರೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮುಸಲ್ಮಾನರ ಸಂಖ್ಯೆ ಹೆಚ್ಚಾಗಲಿಕ್ಕೆ ಅವತ್ತು ಟಿಪ್ಪು ಸುಲ್ತಾನ್ ಕಾರಣ. ದೊಡ್ಡ ಪ್ರಮಾಣದ ಮತಾಂತರ ಮತ್ತು ಸಾವಿರಾರು ಹಿಂದೂಗಳನ್ನು ಕೊಂದಂಥ ಹಿಂದೂ ವಿರೋಧಿ ಟಿಪ್ಪು ಸುಲ್ತಾನನ ಗೋಷ್ಠಿಯನ್ನೇನಾದರೂ ಇಟ್ಟುಕೊಂಡಲ್ಲಿ ಅದನ್ನು ಭಜರಂಗ ಸೇನೆ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಗೋಷ್ಠಿ ನಡೆಯೋದಕ್ಕೆ ಬಿಡೋದಿಲ್ಲ. ನಮಗೆ ಗೋಷ್ಠಿ, ಎಲ್ಲ ಗೋಷ್ಠಿಗಳು ಅತ್ಯಂತ ಚೆನ್ನಾಗಿ ನಡೆಯಬೇಕು. ಮಂಡ್ಯದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಕಾರ್ಯಕ್ರಮ ಆಗಬೇಕು ಅನ್ನುವಂಥ ಆಶೆ ಇದೆ. ನಾವೆಲ್ಲರೂ ಕೈ ಜೋಡಿಸ್ತೀವಿ. ಆದರೆ ಇಂತಹ ಒಂದು ಅಸಂಬದ್ಧ ಏನಾದರೂ ಕಾರ್ಯಕ್ರಮಗಳನ್ನ ಜೋಡಿಸ್ಕೊಂಡ್ರೆ ಅದರ ಬೆಲೆಯನ್ನು ಖಂಡಿತ ಸರ್ಕಾರ ತೆರಬೇಕಾಗುತ್ತೆ. ಜಿಲ್ಲಾ ಆಡಳಿತ ಮತ್ತು ಕಸಾಪದ ಅಧ್ಯಕ್ಷರಲ್ಲಿ ಕೈ ಮುಗಿದು ಮನವಿ ಮಾಡ್ತಾಯಿದ್ವಿ, ದಯವಿಟ್ಟು ಇಂಥ ತಿಳಿಗೇಡಿಗಳ ಒಂದು ಯಾವುದೇ ಒಂದು ಅವರ ಮನವಿಯನ್ನು ಸ್ವೀಕಾರ ಮಾಡಬೇಡಿ ಅಂತೇಳಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಿರೋದು ಎರಡನೇದು ಒಂದು ಜಿಲ್ಲಾ ಆಡಳಿತಕ್ಕೆ ನಾವೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಕಸಾಪದ ಈ ಒಂದು ಸಮಿತಿಗಳಲ್ಲಿ ತಮಗೆ ಬೇಕಾದವರು ಮಾತ್ರ ಹಾಕ್ಕೊಂಡಿದ್ದಾರೆ, ಅದು ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯಾವುದೇ ಒಬ್ಬನೇ ಒಬ್ಬ ಹಿಂದೂ ಸಂಘಟನೆ ಕಾರ್ಯಕರ್ತನ ಹಾಕೊಂಡಿಲ್ಲ. ಇವತ್ತು ನಾಡು ನುಡಿಗೋಸ್ಕರ, ಜಲಕ್ಕೋಸ್ಕರ, ಇವತ್ತಿನ ಸ್ಥಳೀಯ ಸಮಸ್ಯೆಗೋಸ್ಕರ ಹಿಂದೂ ಸಂಘಟನೆಗಳು ಅವಿರತವಾಗಿ ಕೆಲಸ ಮಾಡ್ತಾವೆ. ಆದರೆ ಹಿಂದೂ ಸಂಘಟನೆಗಳನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ. ನಮಗೇನು ಅದ್ರ ತೊಂದರೆ ಇಲ್ಲ. ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗವಹಿಸ್ತೀವಿ, ನಮ್ಗೆ ಯಾವುದೇ ಫಲಾಪೇಕ್ಷೆ ಇಲ್ಲ. ಕಾರ್ಯಕ್ರಮವನ್ನು ನಾವೆಲ್ಲರೂ ಕೈ ಜೋಡಿಸಿ ನಮ್ಮ ಶಕ್ತಿ ಮೀರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದ್ದೀನಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.